ಓಂ ಶಾಂತಿ. ಮುರಳಿಯ ದಿನಾಂಕ 19/7/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಡಬಲ್ ಕಿರೀಟಧಾರಿ ರಾಜರಾಗಬೇಕಾದರೆ ಚೆನ್ನಾಗಿ ಸರ್ವಿಸ್ ಮಾಡಿ, ಪ್ರಜೆಗಳನ್ನು ತಯಾರು ಮಾಡಿ. ಸಂಗಮ ಯುಗದಲ್ಲಿ ತಾವು ಸರ್ವಿಸನ್ನೇ ಮಾಡಬೇಕು. ಇದರಲ್ಲಿಯೇ ಕಲ್ಯಾಣವಿದೆ. ಪ್ರಶ್ನೆ: ಹಳೆಯ ಪ್ರಪಂಚದ ವಿನಾಶಕ್ಕಿಂತ ಮುನ್ನ ಪ್ರತಿಯೊಬ್ಬರೂ ಯಾವ ಶೃಂಗಾರ ಮಾಡಿಕೊಳ್ಳಬೇಕು? ಉತ್ತರ: ತಾವು ಮಕ್ಕಳು ಯೋಗ ಬಲದಿಂದ ತಮ್ಮ ಶೃಂಗಾರ ಮಾಡಿಕೊಳ್ಳಿ. ಈ ಯೋಗ ಬಲದಿಂದಲೇ ಪೂರ್ತಿ ವಿಶ್ವ ಪಾವನವಾಗುವುದು. ತಾವು ಈಗ ವಾನಪ್ರಸ್ಥದಲ್ಲಿ ಹೋಗಬೇಕು. ಆದ್ದರಿಂದ ಈ ಶರೀರದ ಶೃಂಗಾರ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದಂತೂ ಬೆಲೆ ಇಲ್ಲದಂತಹದ್ದಾಗಿದೆ. ಇದರ ಜೊತೆ ಮಮತ್ವವನ್ನು ತೆಗೆದುಹಾಕಿರಿ. ವಿನಾಶಕ್ಕಿಂತ ಮೊದಲು ತಂದೆಯ ಸಮಾನ ದಯಾಹೃದಯಿಗಳಾಗಿ ತಮ್ಮ ಮತ್ತು ಅನ್ಯರ ಶೃಂಗಾರ ಮಾಡಿ ಕುರುಡರಿಗೆ ಊರುಗೋಲಾಗಿರಿ. ಓಂ ಶಾಂತಿ. ಈಗ ಇದನ್ನಂತೂ ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ತಂದೆ ಬಂದಿದ್ದಾರೆ ಪಾವನರಾಗುವ ಮಾರ್ಗವನ್ನು ತೋರಿಸಲು. ತಂದೆಯನ್ನು ಕರೆಯಲಾಗತ್ತೆ ಈ ಒಂದು ಮಾತಿಗಾಗಿ, ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು. ಏಕೆಂದರೆ ಪಾವನ ಪ್ರಪಂಚ ಇದ್ದು ಹೋಗಿದೆ, ಈಗ ಪತಿತ ಪ್ರಪಂಚವಾಗಿದೆ. ಪಾವನ ಪ್ರಪಂಚ ಯಾವಾಗ ಕಳೆದು ಹೋಯಿತು, ಎಷ್ಟು ಸಮಯವಾಯಿತು, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಂದೆ ಪುನಃ ಈ ತನುವಿನಲ್ಲಿ ಬಂದಿದ್ದಾರೆ. ತಾವೇ ಕರೆದಿದ್ದೀರಾ, ಬಾಬಾ ಬಂದು ನಾವು ಪತಿತರಿಗೆ ಮಾರ್ಗವನ್ನು ತೋರಿಸಿರಿ, ನಾವು ಪಾವನರು ಹೇಗೆ ಆಗುವುದು ಎಂದು. ಇದನ್ನಂತೂ ತಿಳಿದುಕೊಂಡಿದ್ದೀರಾ. ನಾವು ಪಾವನ ಪ್ರಪಂಚದಲ್ಲಿದ್ದೆವು, ಈಗ ಪತಿತ ಪ್ರಪಂಚದಲ್ಲಿದ್ದೇವೆ. ಈಗ ಈ ಪ್ರಪಂಚ ಪರಿವರ್ತನೆ ಆಗುತ್ತಿದೆ. ಹೊಸ ಪ್ರಪಂಚದ ಆಯುಷ್ಯು ಎಷ್ಟು, ಹಳೆಯ ಪ್ರಪಂಚದ ಆಯುಷ್ಯು ಎಷ್ಟು, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಪಕ್ಕಾ ಮನೆಯನ್ನು ನಿರ್ಮಾಣ ಮಾಡಿದಾಗ ಹೇಳುತ್ತಾರೆ ಇದರ ಆಯುಷ್ಯು ಇಷ್ಟು ವರ್ಷಗಳಿರುವುದೆಂದು. ಕಚ್ಚಾ ಮನೆಯನ್ನು ನಿರ್ಮಾಣ ಮಾಡಿದಾಗ ಹೇಳುತ್ತಾರೆ ಇದರ ಆಯುಸ್ಸು ಇಷ್ಟು ಎಂದು. ತಿಳಿದುಕೊಳ್ಳಬಹುದು ಎಷ್ಟು ವರ್ಷಗಳವರೆಗೆ ಇದು ನಡೆಯಬಹುದೆಂದು. ಮನುಷ್ಯರಿಗೆ ಇದು ಸಹ ಗೊತ್ತಿಲ್ಲ, ಏನು ಪೂರ್ತಿ ಪ್ರಪಂಚ ಇದೆ, ಇದರ ಆಯುಷ್ಯು ಎಷ್ಟು ಎಂಬುದು. ಅಂದಾಗ ಅಗತ್ಯವಾಗಿ ತಂದೆಯೇ ಬಂದು ತಿಳಿಸಬೇಕಾಗುವುದು. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಈ ಹಳೆಯ ಪತಿತ ಪ್ರಪಂಚ ಪೂರ್ಣವಾಗಿದೆ, ಹೊಸ ಪಾವನ ಪ್ರಪಂಚ ಸ್ಥಾಪನೆ ಆಗುತ್ತಿದೆ. ಹೊಸ ಪ್ರಪಂಚದಲ್ಲಿ ಬಹಳ ಕಡಿಮೆ ಜನ ಮನುಷ್ಯರಿದ್ದರು. ಹೊಸ ಪ್ರಪಂಚವಾಗಿದೆ ಸತ್ಯಯುಗ, ಅದಕ್ಕೆ ಸುಖಧಾಮವೆಂದು ಹೇಳಲಾಗುವುದು.
ಇದಾಗಿದೆ ದುಃಖಧಾಮ, ಇದರ ಅಂತ್ಯ ಅವಶ್ಯವಾಗಿ ಆಗಲಿದೆ. ನಂತರ ಸುಖಧಾಮದ ಚರಿತ್ರೆ ಪುನರಾವರ್ತನೆ ಆಗುವುದು. ಎಲ್ಲರಿಗೂ ಇದನ್ನು ತಿಳಿಸಬೇಕು. ತಂದೆ ಮಾರ್ಗದರ್ಶನ ಕೊಡುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಮತ್ತು ಅನ್ಯರಿಗೂ ಸಹ ಈ ಮಾರ್ಗವನ್ನು ತೋರಿಸಿರಿ. ಲೌಕಿಕ ತಂದೆಯನ್ನು ಎಲ್ಲರೂ ತಿಳಿದುಕೊಂಡಿದ್ದಾರೆ, ಪಾರಲೌಕಿಕ ತಂದೆಯನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಕಚ್ಚಾವತಾರ, ಮಚ್ಚಾವತಾರ ಮತ್ತು 84 ಲಕ್ಷ ಯೋನಿಯಗಳಲ್ಲಿ ಭಗವಂತನನ್ನು ತೋರಿಸುತ್ತಾರೆ. ಪ್ರಪಂಚದಲ್ಲಿ ಯಾರೂ ಸಹ ತಂದೆಯನ್ನು ತಿಳಿದುಕೊಂಡಿಲ್ಲ. ತಂದೆಯನ್ನು ತಿಳಿದುಕೊಂಡರೆ ತಾನೇ ಎಲ್ಲವನ್ನು ತಿಳಿದುಕೊಳ್ಳುತ್ತಾರೆ. ಒಂದು ವೇಳೆ ಕಲ್ಲಲ್ಲಿ ಮುಳ್ಳಲ್ಲಿ ಭಗವಂತ ಇದ್ದಿದ್ದೇ ಆದರೆ ಆಸ್ತಿಯ ಮಾತೇ ಬರುವುದಿಲ್ಲ. ದೇವತೆಗಳಿಗೂ ಪೂಜೆ ಮಾಡುತ್ತಾರೆ, ಆದರೆ ಅವರ ಕರ್ತವ್ಯವನ್ನು ತಿಳಿದುಕೊಂಡಿಲ್ಲ. ಬಿಲ್ಕುಲ್ ಈ ಮಾತುಗಳಲ್ಲಿ ಅಜ್ಞಾನಿಗಳಾಗಿದ್ದಾರೆ. ಅಂದಾಗ ಮೊಟ್ಟ ಮೊದಲು ಮೂಲ ಮಾತನ್ನು ತಿಳಿಸಬೇಕು. ಕೇವಲ ಚಿತ್ರಗಳಿಂದ ಯಾರೂ ತಿಳಿದುಕೊಳ್ಳುವುದಿಲ್ಲ. ಮನುಷ್ಯರು ಪಾಪ ತಂದೆಯನ್ನು ತಿಳಿದುಕೊಂಡಿಲ್ಲ, ರಚನೆಯನ್ನು ತಿಳಿದುಕೊಂಡಿಲ್ಲ. ಪ್ರಾರಂಭದಿಂದ ಹಿಡಿದು ಈ ರಚನೆ ಹೇಗೆ ರಚನೆಯಾಯಿತೆಂದು, ದೇವತೆಗಳ ರಾಜ್ಯ ಎಂದು ಸ್ಥಾಪನೆಯಾಗಿತ್ತು ಎಂದು ಇತ್ತು, ಅವರಿಗೆ ಪೂಜೆ ಮಾಡುತ್ತೇವೆ, ಏನನ್ನೂ ತಿಳಿದುಕೊಂಡಿಲ್ಲ. ತಿಳಿದುಕೊಳ್ಳುತ್ತಾರೆ ಲಕ್ಷಾಂತರ ವರ್ಷಗಳು ಸೂರ್ಯವಂಶಿ ರಾಜಧಾನಿ ನಡೆಯಿತು, ಅನಂತರ ಚಂದ್ರವಂಶಿ ರಾಜಧಾನಿ ಲಕ್ಷಾಂತರ ವರ್ಷಗಳು ನಡೆಯಿತು ಎಂದು. ಇದಕ್ಕೆ ಅಜ್ಞಾನ ಎಂದು ಹೇಳಲಾಗುವುದು. ಈಗ ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನಂತರ ತಾವು ರಿಪೀಟ್ ಮಾಡುತ್ತೀರಾ. ತಂದೆಯೂ ಸಹ ರಿಪೀಟ್ ಮಾಡುತ್ತಾರೆ ಅಲ್ವಾ? ಈ ರೀತಿ ತಿಳಿಸ್ಕೊಡಿ, ಸಂದೇಶ ಕೊಡಿ, ಇಲ್ಲ ಅಂದರೆ ರಾಜಧಾನಿ ಸ್ಥಾಪನೆ ಹೇಗಾಗುವುದು? ಇಲ್ಲಿ ಕುಳಿತುಕೊಳ್ಳುವುದರಿಂದ ಆಗುವುದಿಲ್ಲ. ಮನೆಗಳಲ್ಲಿರುವಂತಹವರು ಸಹ ಬೇಕಂದರೆ ಎಲ್ಲರೂ ಸೆಂಟರಲ್ಲೇ ಇದ್ದರೂ ಆಗಲ್ಲ, ಮಧುಬಂದಲ್ಲಿದ್ದರೂ ಆಗಲ್ಲ. ಸೊ ಅವ್ರ ಪಾತ್ರ ಅವ್ರದ್ದಿರುತ್ತೆ. ಬಾಬಾ ಹೇಳ್ತಾರೆ, ಡ್ರಾಮಾನುಸಾರವಾಗಿ ಕುಳಿತುಕೊಳ್ಬೇಕಾಗತ್ತೆ. ಯಜ್ಞದ ಸಂಭಾಲನೆ ಮಾಡುವವರು ಕೂಡ ಬೇಕಾಗಿದ್ದಾರೆ. ತಂದೆಯ ಬಳಿ ಎಷ್ಟೊಂದು ಜನ ಮಕ್ಕಳು ಬರುತ್ತಾರೆ ಮಿಲನ ಮಾಡಲು, ಏಕೆಂದರೆ ಶಿವ ತಂದೆಯಿಂದಲೇ ಆಸ್ತಿಯನ್ನು ಪಡೆಯಬೇಕಾಗಿದೆ. ಲೌಕಿಕ ತಂದೆಯ ಬಳಿ ಮಕ್ಕಳು ಬರುತ್ತಾರೆ, ಅವರು ತಿಳಿದುಕೊಳ್ಳುತ್ತಾರೆ ನಾವು ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೇವೆ ಎಂದು. ಹೆಣ್ಣು ಮಕ್ಕಳು ಹೋಗಿ ಆ ಪಾರ್ಟ್ನರ್ ಆಗ್ತಾರೆ. ಸತ್ಯಯುಗದಲ್ಲಿ ಎಂದಿಗೂ ಆಸ್ತಿಯ ಬಗ್ಗೆ ಜಗಳ ಕಲಹ ಆಗುವುದಿಲ್ಲ. ಇಲ್ಲಿ ಜಗಳಗಳಾಗತ್ತೆ ಕಾಮವಿಕಾರದ ವಿಷಯದಲ್ಲಿ. ಅಲ್ಲಂತೂ ಈ ಪಂಚಭೂತಗಳು ಇರುವುದೇ ಇಲ್ಲ. ಅಂದಾಗ ದುಃಖದ ಹೆಸರು ಗುರುತು ಇರುವುದಿಲ್ಲ. ಎಲ್ಲರೂ ನಷ್ಟಮೋಹ ಆಗಿರುತ್ತೇವೆ. ಇಲ್ಲಂತೂ ತಿಳಿದುಕೊಳ್ಳುತ್ತೇವೆ ಸ್ವರ್ಗ ಇತ್ತು, ಅದು ಕಳೆದು ಹೋಗಿದೆ ಎಂದು. ಚಿತ್ರಗಳು ಇದೆ, ಆದರೆ ವಿಚಾರ ತಾವು ಮಕ್ಕಳಿಗೆ ಈಗ ಬರುತ್ತದೆ. ತಮಗೆ ಗೊತ್ತು, ಈ ಚಕ್ರ ಪ್ರತಿ 5000 ವರ್ಷಗಳ ನಂತರ ಪುನರಾವರ್ತನೆ ಆಗುವುದು.
ಶಾಸ್ತ್ರಗಳಲ್ಲಿ ಇದನ್ನು ಯಾರೂ ಬರೆದಿಲ್ಲ. ಸೂರ್ಯವಂಶಿ ಚಂದ್ರವಂಶಿ ಮನೆತನ 2500 ವರ್ಷಗಳ ಕಾಲ ನಡೆಯುತ್ತೆ ಎಂದು ಒಮ್ಮೆ ಪತ್ರಿಕೆಗಳಲ್ಲಿಯೂ ಸಹ ಬಂದಿತ್ತು. ಬಡೌದಾದ ರಾಜಭವನದಲ್ಲಿ ರಾಮಾಯಣವನ್ನು ಕೇಳುತ್ತಿದ್ದರು ಎಂದು. ಏನೇ ಆಪತ್ತು ಬಂದಿತೆಂದರೆ ಮನುಷ್ಯರು ಭಕ್ತಿಯಲ್ಲಿ ತೊಡಗುತ್ತಾರೆ ಭಗವಂತನನ್ನು ರಾಜಿ ಮಾಡಿಕೊಳ್ಳಲು. ಈ ರೀತಿ ಯಾವುದೇ ಭಗವಂತ ರಾಜಿ ಆಗುವುದಿಲ್ಲ ಅಲ್ವಾ? ಇದಂತೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಭಕ್ತಿಯಿಂದ ಎಂದಿಗೂ ಭಗವಂತ ರಾಜಿ ಆಗುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅರ್ಧ ಕಲ್ಪ ಭಕ್ತಿ ನಡೆಯುತ್ತೆ, ದುಃಖವೂ ಸಹ ಅರ್ಧ ಕಲ್ಪ ತೆಗೆದುಕೊಳ್ಳುತ್ತೀರಾ. ಭಕ್ತಿ ಮಾಡುತ್ತಾ ಮಾಡುತ್ತಾ ಎಲ್ಲ ಹಣವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತೀರಾ. ಈ ಮಾತುಗಳಂತೂ ಅಪರೂಪವಾಗಿ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ. ಯಾವ ಮಕ್ಕಳು ಸರ್ವಿಸ್ನಲ್ಲಿ ತೊಡಗಿದ್ದಾರೆ, ಸಮಾಚಾರವನ್ನು ಸಹ ಕೊಡುತ್ತಿರುತ್ತಾರೆ. ತಿಳಿಸಲಾಗತ್ತೆ ಈಶ್ವರಿಯ ಪರಿವಾರ ಇದು ಎಂದು. ಈಶ್ವರ ಅಂತೂ ದಾತ ಆಗಿದ್ದಾರೆ, ಅವರು ತೆಗೆದುಕೊಳ್ಳುವಂತಹವರು ಅಲ್ಲ. ತಂದೆಗಂತೂ ಯಾರು ಏನನ್ನೂ ಕೊಡುವುದೂ ಇಲ್ಲ, ಮತ್ತಷ್ಟು ನಷ್ಟವನ್ನೇ ಮಾಡ್ಕೊಳ್ತಾ ಇರ್ತಾರೆ. ಬಾಬ್ರವ್ರಿಗಂತೂ ಕೊಡೋದಿಲ್ಲ, ಬಾಬ್ರವ್ರಿಗೆ ಕೊಟ್ಟರೆ ಇನ್ನು ಒಂದಕ್ಕೆ ಪದಮದಷ್ಟು ರಿಟರ್ನ್ ಸಿಗತ್ತೆ. ತಂದೆ ತಾವು ಮಕ್ಕಳನ್ನು ಕೇಳುತ್ತಾರೆ, ನಿಮಗೆ ಎಷ್ಟು ಅಪಾರವಾದ ಧನವನ್ನು ಕೊಟ್ಟಿದ್ದೆ, ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದ್ದೆ, ಅದೆಲ್ಲ ಎಲ್ಲಿ ಹೋಯಿತು? ಇಷ್ಟು ಕಂಗಾಲರು ಹೇಗೆ ಆದಿರಿ? ಈಗ ನಾನು ಬಂದಿದ್ದೇನೆ, ನೀವೆಷ್ಟು ಪದಮ ಪದಮ ಭಾಗ್ಯವಂತರಾಗುತ್ತಿದ್ದೀರಾ. ಮನುಷ್ಯರಂತೂ ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಈಗ ಈ ಹಳೆಯ ಪ್ರಪಂಚದಲ್ಲಿ ನಾವು ಇರಬೇಕಾಗಿಲ್ಲ, ಇದಂತೂ ವಿನಾಶವಾಗಲಿದೆ. ಮನುಷ್ಯರ ಬಳಿ ಏನೆಲ್ಲ ಅಪಾರವಾದ ಹಣ ಇದೆ, ಇದು ಯಾರ ಕೈಗೆ ಸಿಗುವಂತಹದ್ದು ಅಲ್ಲ. ವಿನಾಶ ಆಯಿತೆಂದರೆ ಎಲ್ಲವೂ ಸಮಾಪ್ತಿಯಾಗುವುದು. ಎಷ್ಟೊಂದು ಮೈಲಿಗಳಲ್ಲಿ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿದ್ದಾರೆ, ಅನೇಕ ಆ ರೂಪದಲ್ಲಿ ಆಸ್ತಿಯನ್ನು ಇಟ್ಟಿದ್ದಾರೆ. ಇದೆಲ್ಲವೂ ಸಮಾಪ್ತಿಯಾಗುವುದು. ಏಕೆಂದರೆ ತಮಗೆ ಗೊತ್ತು, ಯಾವಾಗ ನಮ್ಮ ರಾಜ್ಯವಿತ್ತು ಆಗ ಬೇರೆ ಯಾರೂ ಇರಲಿಲ್ಲ. ಸತ್ಯಯುಗದಲ್ಲಿ ಅಪಾರವಾದ ಧನವಿತ್ತು. ತಾವು ಮುಂದೆ ಹೋಗುತ್ತಾ ನೋಡುತ್ತೀರಾ ಏನೇನಾಗುವುದು ಎಂದು. ಅವರ ಬಳಿ ಎಷ್ಟೆಲ್ಲ ಚಿನ್ನ ಇದೆ, ಬೆಳ್ಳಿ ಇದೆ, ನೋಟ್ಸ್ ಇದೆ, ಅದರ ಬಜೆಟನ್ನು ತಯಾರು ಮಾಡುತ್ತಾರೆ, ಅನೌನ್ಸ್ ಮಾಡುತ್ತಾರೆ, ಇಷ್ಟು ಬಜೆಟ್ ಇದೆ, ಇಷ್ಟು ಖರ್ಚಾಗಲಿದೆ ಎಂದು. ಮತ್ತು ಬಾರೂದು ಅಣುಬಾಂಸನ ತಯಾರು ಮಾಡುವುದರಲ್ಲಿ ಎಷ್ಟೊಂದು ಖರ್ಚು ಮಾಡುತ್ತಾರೆ.
ಈಗ ಅಣುಬಾಂಸಿನ ಮೇಲೆ ಅಷ್ಟು ಖರ್ಚು ಮಾಡುತ್ತಾರೆ, ಅದರಿಂದ ಏನು ಲಾಭವಂತೂ ಇಲ್ಲ, ಸಂಪಾದನೆಯಂತೂ ಇಲ್ಲ. ಮತ್ತು ಅದು ಇಡುವಂತಹ ವಸ್ತುವೂ ಕೂಡ ಅಲ್ಲ. ಇಡುವಂತಹದ್ದು ಕೇವಲ ಚಿನ್ನ ಮತ್ತು ಬೆಳ್ಳಿ. ಪ್ರಪಂಚ ಸ್ವರ್ಣಿಮ ಯುಗವಾಗಿದ್ದಾಗ ಚಿನ್ನದ ನಾಣ್ಯಗಳು ಇದ್ದವು. ಬೆಳ್ಳಿ ಯುಗದಲ್ಲಿ ಬೆಳ್ಳಿಯದು, ಅಲ್ಲಂತೂ ಅಪಾರವಾದ ಧನ ಇರುವುದು. ಅನಂತರ ಕಡಿಮೆ ಆಗುತ್ತಾ ಆಗುತ್ತಾ ಈಗ ನೋಡಿ ಏನಾಗಿದೆ, ಕಾಗದದ ನೋಟುಗಳು ಇದೆ. ಹೊರದೇಶದಲ್ಲಿಯೂ ಕೂಡ ಕಾಗದದ ನೋಟುಗಳೇ ತಯಾರಾಗಿದೆ. ಕಾಗದದ್ದು ಸಹ ಯಾವುದು ಕೆಲಸಕ್ಕೆ ಬರುವಂತಹದ್ದಲ್ಲ. ಬಾಕಿ ಏನಿದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ಇದೆಲ್ಲ ಸಮಾಪ್ತಿಯಾಗ್ಬಿಡತ್ತೆ. ಅದಕ್ಕಾಗಿ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಇಲ್ಲಿ ಏನೆಲ್ಲ ತಾವು ನೋಡುತ್ತಿದ್ದೀರಾ ತಿಳಿದುಕೊಳ್ಳಿ, ಇದ್ಯಾವುದು ಇರುವಂತಹದ್ದು ಅಲ್ಲ, ಇದೆಲ್ಲವೂ ಸಮಾಪ್ತಿ ಆಗಲಿದೆ. ಈ ಶರೀರವೂ ಸಹ ಹಳೆಯದು, ಇದು ಒಂದು ಪೈಸೆಗೂ ಬೆಲೆ ಬಾಳುವಂತಹದ್ದು ಅಲ್ಲ. ಬಲೆ ಯಾರು ಎಷ್ಟೇ ಸುಂದರವಾಗಿರಬಹುದು, ಈ ಪ್ರಪಂಚವೇ ಬಾಕಿ ಸ್ವಲ್ಪ ಸಮಯ ಇರಲಿದೆ. ಏನೂ ಇಲ್ಲಿ ಸ್ಥಿರವಾಗಿ ಇರುವುದಿಲ್ಲ. ಕುಳಿತು ಕುಳಿತಿದ್ದಂತೆಯೇ ಮನುಷ್ಯರ ಗತಿ ಏನಾಗತ್ತೆ, ಹಾರ್ಟ್ ಫೇಲ್ ಆಗಿಬಿಡತ್ತೆ. ಮನುಷ್ಯರ ಮೇಲೆ ಭರವಸೆಯೇ ಇಲ್ಲ. ಸತ್ಯಯುಗದಲ್ಲಿ ಈ ರೀತಿ ಆಗುವುದಿಲ್ಲ. ಅಲ್ಲಂತೂ ಕಾಯ ಕಲ್ಪತರು ಸಮಾನವಾಗಿರತ್ತೆ ಯೋಗ ಬಲದಿಂದ. ಈಗ ತಾವು ಮಕ್ಕಳಿಗೆ ತಂದೆ ಸಿಕ್ಕಿದ್ದಾರೆ. ತಂದೆ ಹೇಳುತ್ತಾರೆ, ಈ ಪ್ರಪಂಚದಲ್ಲಿ ತಾವು ಇರಬೇಕಾಗಿಲ್ಲ, ಈ ಚೀಚಿ ಪ್ರಪಂಚ ಇದಾಗಿದೆ. ಈಗ ಯೋಗ ಬಲದಿಂದ ತಮ್ಮ ಶೃಂಗಾರ ಮಾಡಿಕೊಳ್ಳಬೇಕು. ಅಲ್ಲಂತೂ ಮಕ್ಕಳು ಸಹ ಯೋಗ ಬಲದಿಂದಲೇ ಆಗುತ್ತಾರೆ. ವಿಕಾರದ ಮಾತು ಸತ್ಯಯುಗದಲ್ಲಿ ಇರುವುದೇ ಇಲ್ಲ. ಯೋಗ ಬಲದಿಂದ ತಾವು ಪೂರ್ತಿ ವಿಶ್ವವನ್ನು ಪಾವನ ಮಾಡುತ್ತೀರಾ ಅಂದಾಗ ಬಕ್ಕಿ ಅದೆಲ್ಲ ಏನು ದೊಡ್ಡ ಮಾತಾಗಿದೆ. ಈ ಮಾತುಗಳನ್ನು ಕೂಡ ಯಾರು ತಿಳಿದುಕೊಳ್ಳುತ್ತಾರೆಂದರೆ ಯಾರು ತಮ್ಮ ಮನೆತನದವರು ಆಗಿರುತ್ತಾರೆ. ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೋಗುತ್ತಾರೆ. ಅದಾಗಿದೆ ಮನೆ. ಆದರೆ ಮನುಷ್ಯರು ಅದನ್ನು ಮನೆ ಎಂದು ಸಹ ತಿಳಿದುಕೊಳ್ಳುವುದಿಲ್ಲ. ಅವರಂತೂ ಹೇಳುತ್ತಾರೆ, ಒಂದು ಆತ್ಮ ಬರುತ್ತೆ, ಮತ್ತೊಂದು ಆತ್ಮ ಬರ್ತಿರತ್ತೆ, ಈ ರೀತಿ ಸೃಷ್ಟಿ ವೃದ್ಧಿ ಆಗ್ತಾ ಇರುತ್ತೆ ಎಂದು. ರಚಯಿತ ಮತ್ತು ರಚನೆಯನ್ನು ತಾವು ತಿಳಿದುಕೊಂಡಿದ್ದೀರಾ, ಆದ್ದರಿಂದ ಪ್ರಯತ್ನ ಮಾಡುತ್ತೀರಾ ಅನ್ಯರಿಗೂ ತಿಳಿಸಲು. ಇದು ತಿಳಿದುಕೊಂಡಿದ್ದೀರಾ, ಬಾಬಾರವರ ಸ್ಟೂಡೆಂಟ್ಸ್ ಆಗಿದ್ದೇವೆ ಅಂದಾಗ ಎಲ್ಲವನ್ನೂ ತಿಳಿದುಕೊಂಡಿದ್ದೇವೆ, ಖುಷಿಯಲ್ಲಿ ಬರುತ್ತೇವೆ. ನಾವಂತೂ ಈಗ ಅಮರ ಲೋಕದಲ್ಲಿ ಹೋಗುತ್ತೇವೆ. ಅರ್ಧ ಕಲ್ಪ ಸುಳ್ಳಿನ ಕತೆಗಳನ್ನು ಕೇಳುತ್ತಾ ಬಂದಿದ್ದೀರಾ. ಈಗಂತೂ ಬಹಳ ಖುಷಿ ಆಗಬೇಕು, ಅಮರ ಲೋಕದಲ್ಲಿ ನಾವು ಹೋಗುತ್ತೇವೆ. ಇದು ಮೃತ್ಯುಲೋಕದ ಅಂತಿಮ ಸಮಯವಾಗಿದೆ. ನಾವು ಖುಷಿಯ ಖಜಾನೆಯನ್ನು ಇಲ್ಲಿಂದ ತುಂಬಿಕೊಂಡು ಹೋಗುತ್ತೇವೆ. ಈ ಸಂಪಾದನೆ ಮಾಡಿಕೊಳ್ಳುವುದರಲ್ಲಿ, ಜೋಳಿಗೆ ತುಂಬಿಕೊಳ್ಳುವುದರಲ್ಲಿ ಒಳ್ಳೆಯ ರೀತಿ ತೊಡಗಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಈಗಂತೂ ಅನ್ಯರ ಸೇವೆ ಮಾಡಬೇಕು, ಜೋಳಿಗೆಯನ್ನು ತುಂಬಿಸಬೇಕು. ತಂದೆ ಕಲಿಸುತ್ತಾರೆ ದಯಾಹೃದಯಿ ಹೇಗೆ ಆಗುವುದು ಎಂದು. ಕುರುಡರಿಗೆ ಊರುಗೋಲಾಗಿರಿ. ಈ ಪ್ರಶ್ನೆಗಳು ಯಾವುದೇ ಸನ್ಯಾಸಿಗಳು, ವಿದ್ವಾಂಸರು ಕೇಳಲು ಸಾಧ್ಯವಿಲ್ಲ. ಅವರಿಗೇನು ಗೊತ್ತು ಸ್ವರ್ಗ ಎಲ್ಲಿದೆ, ನರಕ ಎಲ್ಲಿದೆ ಎಂದು. ಬಲೆ ಎಷ್ಟೇ ದೊಡ್ಡ ದೊಡ್ಡ ಪೊಸಿಷನ್ ಇರುವಂತಹವರಿರಬಹುದು, ಕಮಾಂಡರ್ ಚೀಫ್ ಏರೋಪ್ಲೇನ್ಸ್ನವರೇ ಇರಬಹುದು, ಕಮಾಂಡರ್ ಚೀಫ್ ಯುದ್ಧದವರೇ ಇರಬಹುದು, ಸ್ಟೀಮರ್ದೇ ಅವರದೇ ಇರಬಹುದು. ಆದರೆ ನಿಮ್ಮ ಮುಂದೆ ಅದೆಲ್ಲವೂ ಸಹ ಏನು, ಅವರೆಲ್ಲರೂ ಏನಾಗಿದ್ದಾರೆ ತಮಗೆ ಗೊತ್ತು. ಬಾಕಿ ಸ್ವಲ್ಪ ಸಮಯವಿದೆ. ಸ್ವರ್ಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಂತೂ ಎಲ್ಲ ಕಡೆ ಜಗಳ, ಕಲಹ, ಮಾರಾಮಾರಿ ನಡೆಯುತ್ತಿದೆ. ಮತ್ತು ಅವರಿಗೆ ಏರೋಪ್ಲೇನ್ಸು, ಯುದ್ಧದ ಸಾಮಗ್ರಿಗಳು ಇದರ ಅವಶ್ಯಕತೆಯೂ ಇರುವುದಿಲ್ಲ. ಇದೆಲ್ಲ ಸಮಾಪ್ತಿಯಾಗತ್ತೆ. ಬಾಕಿ ಸ್ವಲ್ಪ ಮನುಷ್ಯರಿರುತ್ತಾರೆ. ಈ ಲೈಟ್ಸು, ಏರೋಪ್ಲೇನು ಇದೆಲ್ಲ ಇರುತ್ತೆ. ಆದರೆ ಪ್ರಪಂಚ ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಸತ್ಯುಗದಲ್ಲಿ ಈ ಸೈನ್ಸಿನ ಸಾಧನಗಳು ಕೆಲಸಕ್ಕೆ ಬರುತ್ತೆ. ಎಷ್ಟು ಚಿಕ್ಕದಾಗಿರುತ್ತೆ, ಕೇವಲ ಭಾರತವಷ್ಟೇ ಇರುತ್ತೆ. ಹೇಗೆ ಮಾಡೆಲ್ ಮಾಡ್ತಾರಲ್ವ ಚಿಕ್ಕದಾಗಿ, ಬೇರೆ ಯಾರ ಬುದ್ಧಿಯಲ್ಲಿಯೂ ಕೂಡ ಇದು ಬರುವುದಿಲ್ಲ ಮೃತ್ಯು ಕೊನೆಗೆ ಹೇಗೆ ಬರುತ್ತೆ ಎಂದು. ತಾವಂತೂ ತಿಳಿದುಕೊಂಡಿದ್ದೀರ, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಅವರು ಹೇಳುತ್ತಾರೆ, ನಾವು ಇಲ್ಲಿ ಕುಳಿತಿದ್ದಂತೆಯೇ ಬಾಂಬ್ಸನ್ನು ಹಾಕುತ್ತೇವೆ ಎಂದು. ಎಲ್ಲಿ ಬೀಳುತ್ತೆ ಅಲ್ಲಿ ಎಲ್ಲ ಸಮಾಪ್ತಿಯಾಗತ್ತೆ. ಯಾವುದೇ ಯುದ್ಧದ ಸಾಮಗ್ರಿಗಳ ಅವಶ್ಯಕತೆಯೇ ಇರುವುದಿಲ್ಲ. ಒಂದೊಂದು ಏರೋಪ್ಲೇನು ಕೋಟ್ಯಾಂತರ ಖರ್ಚನ್ನು ಮಾಡಿಸುತ್ತೆ. ಎಷ್ಟು ಚಿನ್ನ ಇದೆ ಎಲ್ಲರ ಬಳಿ, ಟನ್ ಟನ್ ಚಿನ್ನ ಇದೆ, ಅದೆಲ್ಲ ಸಮುದ್ರದಲ್ಲಿ ಹೊರಟು ಹೋಗುತ್ತದೆ. ಇದು ಪೂರ್ತಿ ರಾವಣನ ರಾಜ್ಯ ಒಂದು ಐಲ್ಯಾಂಡ್ ಆಗಿದೆ. ಲೆಕ್ಕವಿಲ್ಲದಷ್ಟು ಮನುಷ್ಯರಿದ್ದಾರೆ. ತಾವೆಲ್ಲರೂ ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ ಅಂದಾಗ ಸರ್ವೀಸ್ನಲ್ಲಿ ವ್ಯಸ್ತರಾಗಿ ಇರಬೇಕು. ಎಲ್ಲಿ ಬರಗಾಲ ಬರುತ್ತೆ ಅಥವಾ ಭೂಕಂಪ ಆಗತ್ತೆ, ಪ್ರವಾಹ ಬರುತ್ತೆ, ನೋಡಿ ಹೇಗೆ ಬ್ಯುಸಿ ಆಗಿಬಿಡ್ತಾರೆ. ಎಲ್ಲರಿಗೂ ಊಟ ಎಲ್ಲ ತಲುಪಿಸುವ ಸೇವೆಯಲ್ಲಿ ತೊಡಗ್ತಾರೆ. ನೀರು ಬಂತು ಅಂದರೆ ಮೊದಲೇ ಬೇರೆ ಕಡೆ ಕಳಿಸ್ಲಿಕ್ಕೆ ಶುರು ಮಾಡ್ತಾರೆ. ಅಂದಾಗ ವಿಚಾರ ಮಾಡಿ ಹೇಗೆ ಸಮಾಪ್ತಿ ಆಗತ್ತೆ. ಸೃಷ್ಟಿಯ ಸುತ್ತಲೂ ಸಾಗರವೇ ಇದೆ. ವಿನಾಶವಾಯಿತೆಂದರೆ ಜಲಮಯವಾಗತ್ತೆ. ನೀರೇ ನೀರಿದೆ. ಬುದ್ಧಿಯಲ್ಲಿ ಇರತ್ತೆ. ನಮ್ಮ ರಾಜ್ಯವಿದ್ದಾಗ ಈ ಬಾಂಬೆ, ಕರಾಚಿ ಯಾವುದೂ ಇರಲಿಲ್ಲ. ಭಾರತ ಎಷ್ಟು ಚಿಕ್ಕದಿತ್ತು, ಅದು ಸಹ ಮಧುರ ನೀರಿನ ಮೇಲೆ, ಸುತ್ತಲೂ ನೀರಿರುತ್ತೆ ಅಲ್ವಾ.
ಅಲ್ಲಿ ಬಾವಿ ಅವಶ್ಯಕತೆಯೇ ಇರುವುದಿಲ್ಲ, ಬಾವಿ ತೋಡುವ ಅವಶ್ಯಕತೆಯೇ ಇರುವುದಿಲ್ಲ. ನೀರು ಕೂಡ ಬಹಳ ಸ್ವಚ್ಛವಾಗಿ ಕುಡಿಯುವಂತಹದ್ದಿರತ್ತೆ. ನದಿಗಳಲ್ಲಿ ಆಟವಾಡುತ್ತೀರಾ, ಕೆಟ್ಟ ಮಾತೇ ಇರುವುದಿಲ್ಲ, ಅಂದರೆ ಕಸ ಇರುತ್ತೆ ಎನ್ನುವಂತಹ ಮಾತೇ ಇರುವುದಿಲ್ಲ. ಅದರ ಹೆಸರೇ ಆಗಿದೆ ಸ್ವರ್ಗ, ಅಮರಲೋಕ. ಹೆಸರನ್ನು ಕೇಳುತ್ತಿದ್ದಂತೆಯೇ ಮನಸ್ಸಾಗತ್ತೆ, ಬೇಗ ಬೇಗ ಬಾಬರವರಿಂದ ಪೂರ್ತಿ ವಿದ್ಯಾಭ್ಯಾಸವನ್ನು ಮಾಡಿ ಆಸ್ತಿಯನ್ನು ಪಡೆಯಬೇಕು ಎಂದು. ವಿದ್ಯಾಭ್ಯಾಸ ಮಾಡಬೇಕು, ನಂತರ ಮಾಡಿಸಬೇಕು, ಬೇರೆಯವರಿಗೂ ಓದಿಸಬೇಕು, ಎಲ್ಲರಿಗೂ ಸಂದೇಶ ಕೊಡಬೇಕು. ಕಲ್ಪದ ಮೊದಲು ಯಾರು ಆಸ್ತಿಯನ್ನು ಪಡೆದುಕೊಂಡಿದ್ದರೂ ಅವರು ಪಡೆದುಕೊಳ್ಳುತ್ತಾರೆ. ಪುರುಷಾರ್ಥ ಮಾಡುತ್ತಾ ಇರಬೇಕು, ಏಕೆಂದರೆ ಪಾಪ ಅವರು ತಂದೆಯನ್ನು ಗುರುತಿಸೇ ಇಲ್ಲ. ಆದ್ದರಿಂದ ಎಲ್ಲರಿಗೂ ಸಂದೇಶ ಕೊಡುವ ಸೇವೆ ಪುರುಷಾರ್ಥ ಮಾಡ್ತಾನೆ ಇರಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ ಪವಿತ್ರರಾಗಿರಿ. ತಂದೆ ಅಂಗೈಯಲ್ಲಿ ಸ್ವರ್ಗದ ಆಸ್ತಿಯನ್ನು ತಂದಿದ್ದಾರೆ, ಕೊಡಲು ನಾವು ಮಕ್ಕಳಿಗೆ ಅಂದಾಗ ಪವಿತ್ರರು ಯಾಕೆ ಇರುವುದಿಲ್ಲ ಹೇಳಿ? ನಾವ್ಯಾಕೆ ಒಂದು ಜನ್ಮ ಈ ಸಂಗಮ ಯುಗದಲ್ಲಿ ಪವಿತ್ರರಾಗಿರುವುದಿಲ್ಲ? ವಿಶ್ವದ ರಾಜ್ಯ ಭಾಗ್ಯವೇ ಸಿಗುತ್ತದೆ. ಭಗವಾನ್ ವಾಚ, ತಾವು ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿ ಇದ್ದಿದ್ದೇ ಆದರೆ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ 21 ಜನ್ಮಗಳಿಗಾಗಿ. ಕೇವಲ ಈ ಒಂದು ಜನ್ಮ ನನ್ನ ಶ್ರೀಮತದಂತೆ ನಡೆಯಿರಿ ಎಂದು ತಂದೆ ಹೇಳುತ್ತಾರೆ. ರಕ್ಷಾಬಂಧನವೂ ಕೂಡ ಇದರ ಗುರುತಾಗಿದೆ. ಅಂದಾಗ ನಾವು ಯಾಕೆ ಪವಿತ್ರರಾಗಿ ಇರಬಾರದು? ಬೇಹದ್ದಿನ ತಂದೆ ಗ್ಯಾರಂಟಿ ಮಾಡುತ್ತಾರೆ. ತಂದೆಯೇ ಭಾರತಕ್ಕೆ ಸ್ವರ್ಗದ ಆಸ್ತಿಯನ್ನು ಕೊಟ್ಟಿದ್ದರು, ಅದಕ್ಕೆ ಸುಖಧಾಮವೆಂದು ಹೇಳಲಾಗುವುದು. ಅಪಾರ ಸುಖವಿತ್ತು, ಇದಾಗಿದೆ ದುಃಖಧಾಮ. ಯಾರಾದರೂ ಒಬ್ಬರು ದೊಡ್ಡವರಿಗೆ ತಿಳಿಸಿದಾಗ ಈ ರೀತಿ ಜ್ಞಾನವನ್ನು ಎಲ್ಲರೂ ಕೇಳುತ್ತಾರೆ. ಬಾಬರವರ ನೆನಪಿನಲ್ಲಿದ್ದು ತಿಳಿಸಿದಾಗ, ಯೋಗದಲ್ಲಿದ್ದು ಅನ್ಯರಿಗೆ ಜ್ಞಾನ ತಿಳಿಸಿದಾಗ ಎಲ್ಲರೂ ಸಮಯವನ್ನು ಕೂಡ ಮರೆಯುತ್ತಾರೆ, ಯಾರು ಏನು ಹೇಳುವುದಿಲ್ಲ. 15-20 ನಿಮಿಷಗಳಿಗೆ ಬದಲು ಒಂದು ಗಂಟೆಯೂ ಕೂಡ ಕೇಳುತ್ತಾನೆ ಇರ್ತಾರೆ. ಆದರೆ ಆ ಶಕ್ತಿ ಬೇಕು ತಾವು ಮಕ್ಕಳಲ್ಲಿ. ದೇಹಾಭಿಮಾನ ಇರಬಾರದು. ಇಲ್ಲಂತೂ ಸರ್ವೀಸೇ ಸರ್ವೀಸ್ ಮಾಡಬೇಕು, ಆಗಲೇ ಕಲ್ಯಾಣವಾಗುವುದು. ರಾಜರಾಗಬೇಕಾದರೆ ಪ್ರಜೆಗಳು ಎಲ್ಲಿ ತಯಾರಾಗುತ್ತಾರೆ? ಹಾಗೆಯೇ ತಂದೆ ತಲೆಯ ಮೇಲೆ ಕಿರೀಟವನ್ನು ಇಡುವುದಿಲ್ಲ. ಪ್ರಜೆಗಳು ಡಬಲ್ ಕಿರೀಟಧಾರಿಗಳು ಆಗುತ್ತಾರೆಯೇ? ಇಲ್ಲ. ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಆಗಿದೆ ಡಬಲ್ ಕಿರೀಟಧಾರಿಗಳಾಗುವಂಥದ್ದು. ತಂದೆಯಂತೂ ಮಕ್ಕಳಿಗೆ ಉಲ್ಲಾಸವನ್ನು ಕೊಡಿಸುತ್ತಾರೆ. ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಇದೆ, ಅದು ಯೋಗ ಬಲದಿಂದಲೇ ಸಮಾಪ್ತಿಯಾಗುವುದು. ಬಾಕಿ ಈ ಜನ್ಮದಲ್ಲಿ ಏನೇನೋ ಮಾಡಿದ್ದೀರಾ ಅದಂತೂ ತಾವು ತಿಳಿದುಕೊಂಡಿದ್ದೀರಾ ಅಲ್ಲವೇ?
ಪಾಪಗಳನ್ನು ವಿನಾಶ ಮಾಡಿಕೊಳ್ಳಲು ಯೋಗವನ್ನು ಕಲಿಸಲಾಗುವುದು. ಬಾಕಿ ಈ ಜನ್ಮದ್ದು ಯಾವುದೇ ಮಾತಿಲ್ಲ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ಯುಕ್ತಿಯನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಬಾಕಿ ಕೃಪೆ ಇದೆಲ್ಲವನ್ನ ಸಾಧುಗಳಿಂದ ಬೇಡಿ ಪಡೆದುಕೊಳ್ಳಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಅಮರ ಲೋಕದಲ್ಲಿ ಹೋಗಲು ಸಂಗಮದಲ್ಲಿ ಖುಷಿಯ ಖಜಾನೆಯನ್ನು ತುಂಬಿಕೊಳ್ಳಬೇಕು. ಸಮಯವನ್ನು ವ್ಯರ್ಥ ಮಾಡಬಾರದು. ತಮ್ಮ ಜೋಳಿಗೆಯನ್ನು ತುಂಬಿಕೊಂಡು ದಯಾಹೃದಯಿಗಳಾಗಿ ಕುರುಡರಿಗೆ ಊರುಗೋಲಾಗಬೇಕು. ಎರಡನೇ ಪಾಯಿಂಟು, ಅಂಗೈಯಲ್ಲಿ ಸ್ವರ್ಗವನ್ನು ಪಡೆದುಕೊಳ್ಳಲು ಅವಶ್ಯವಾಗಿ ಪವಿತ್ರರಾಗಬೇಕು. ಸ್ವಯಂವನ್ನು ಸತೋ ಪ್ರಧಾನ ಮಾಡಿಕೊಳ್ಳುವ ಯುಕ್ತಿಯನ್ನು ರಚಿಸಿ ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಳ್ಳಬೇಕು. ಯೋಗ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ವರದಾನ, ತಂದೆಯನ್ನು ಸದಾ ಜೊತೆಯಲ್ಲಿ ಇಟ್ಟುಕೊಂಡು ಕಂಬೈನ್ಡ್ ಸ್ವರೂಪದ ಅನುಭವ ಮಾಡುವಂತಹ ವಿಶೇಷ ಪಾತ್ರಧಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಮಕ್ಕಳು ಯಾವಾಗ ಹೃದಯದಿಂದ ಹೇಳುತ್ತೀರಾ ಬಾಬಾ ಎಂದು, ಆಗ ಹೃದಯ ರಾಮ ಹಾಜಿರಾಗುತ್ತಾರೆ. ಆದ್ದರಿಂದ ಹೇಳಲಾಗುವುದು ಅಜೂರ್ ಹಾಜಿರ್ ಇದ್ದಾರೆ ಎಂದು. ಮತ್ತು ವಿಶೇಷ ಆತ್ಮಗಳು ಇರುವುದೇ ಕಂಬೈನ್ಡ್ ಆಗಿ ತಂದೆಯ ಜೊತೆ. ಜನ ಹೇಳ್ತಾರೆ ಎಲ್ಲಿ ನೋಡಿದ್ರು ಅಲ್ಲಿ ಭಗವಂತನೇ ಭಗವಂತ ಇದ್ದಾರೆ ಎಂದು. ಮತ್ತು ತಾವು ಮಕ್ಕಳು ಹೇಳುತ್ತೀರಾ, ನಾವೇನೇ ಮಾಡಿದ್ರು ಎಲ್ಲೇ ಹೋದರೂ ನಮ್ಮ ಜೊತೆಯಲ್ಲಿ ಬಾಬಾ ಇದ್ದೇ ಇದ್ದಾರೆ ಎಂದು ಹೇಳಲಾಗತ್ತೆ. ಮಾಡಿ ಮಾಡಿಸುವಂತಹ ತಂದೆ ಇದ್ದಾರೆ ಅಂದಾಗ ಮಾಡುವಂತಹವರು ಮತ್ತು ಮಾಡಿಸುವಂತಹವರು ಕಂಬೈಂಡ್ ಆದಿರಿ. ಈ ಸ್ಮೃತಿಯಲ್ಲಿದ್ದು ಪಾತ್ರವನ್ನು ಅಭಿನಯಿಸುವಂತಹ ವಿಶೇಷ ಪಾತ್ರಧಾರಿಗಳು ಆಗುತ್ತೀರಾ. ಸ್ಲೋಗನ್, ಸ್ವಯಂವನ್ನು ಈ ಹಳೆಯ ಪ್ರಪಂಚದಲ್ಲಿ ಅತಿಥಿ ಎಂದು ತಿಳಿದುಕೊಂಡು ಇದ್ದಾಗ ಹಳೆಯ ಸಂಸ್ಕಾರಗಳು ಮತ್ತು ಸಂಕಲ್ಪಗಳಿಗೆ ಗೆಟ್ ಔಟ್ ಮಾಡಬಹುದು. ಓಂ ಶಾಂತಿ.